ನಮಸ್ತೆ, Mtvnews kannada ವಾಹಿನಿಗೆ ಸ್ವಾಗತ. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಬಿನ್ನಾಳ ಗ್ರಾಮದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಸಮಾನತೆಗಾಗಿ ಶ್ರಮಿಸಿದ್ರು. ಆದರೆ ಇವತ್ತಿನ ದಿವಸ ಬಿನ್ನಾಳ ಗ್ರಾಮದಲ್ಲಿ ಅನ್ಯೋನ್ಯತೆಯಿಂದ ಜಾತ್ರೆ ನೆರವೇರಲು ಸರ್ವರು ಕೂಡ ಸಮಾನತೆಯನ್ನ ಅನುಕರಣೆ ಮಾಡಿ ಬಸವಣ್ಣನವರ ಕನಸು ನನಸಾಗುವಂತೆ ಮಾಡಿದ್ದಾರೆ ಎಂದು ಸಂಸದರು ಆದ ರಾಜಶೇಖರ್ ಹಿಟ್ನಾಳ್ ಎಂಪಿ ಇವರು ಕೊಪ್ಪಳದ ಬಿನ್ನಾಳ ಗ್ರಾಮದ ಬಸವೇಶ್ವರ ಜಾತ್ರಾ ಮಹೋತ್ಸವ ಅಂಗವಾಗಿ ಧರ್ಮ ಧ್ವಜಾರೋಹಣ ಹಾಗೂ ಕಳಸಾರೋಹಣ, ಧರ್ಮ ಚಿಂತನಾ ಸಭೆ, ಎತ್ತಿನ ಮೆರವಣಿಗೆ ಮತ್ತು ಲಘು ರಥೋತ್ಸವ ಹಾಗೂ ಬಿನ್ನಾಳ ಗ್ರಾಮದ ಕಲಾವಿದರಿಂದ ಸಂಗೀತ ಕಾರ್ಯಕ್ರಮ ಮೂರು ದಿನದವರೆಗೆ ನೆರವೇರಿಸಲಾಗ್ತಾ ಇದ್ದು, ಸೋಮವಾರ ದಿವಸ ಬೆಳಿಗ್ಗೆ ಶ್ರೀ ಬಸವೇಶ್ವರ ಮೂರ್ತಿಗೆ ಪೂಜಾ ಕಾರ್ಯಕ್ರಮಗಳು ನೆರವೇರಿಸಲಾಗಿದೆ. ನಂತರ ಲಿಂಗೈಕ್ಯ ಪರಮ ಪೂಜ್ಯ ಶ್ರೀ ಜಯದೇವ ಜಗದ್ಗುರು ಮಹಾಸ್ವಾಮಿಗಳ ಭಾವಚಿತ್ರಕ್ಕೆ ಪುಷ್ಪ ಸಮರ್ಪಣೆ ಕಾರ್ಯಕ್ರಮ ನೆರವೇರಿದೆ. ನಂತರ ಸಾಯಂಕಾಲ ಐದು ಗಂಟೆಗೆ ಮಹಾರಥೋತ್ಸವಕ್ಕೆ ಶ್ರೀ ಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಬಸವ ಪ್ರಭು ಮಹಾಸ್ವಾಮಿಗಳು, ಕೊಟ್ಟೂರೇಶ್ವರ ಮಹಾಸ್ವಾಮಿಗಳು ಮತ್ತು ಸಿದ್ದಲಿಂಗಯ್ಯ ಶಿವ ಸಂಗಯ್ಯ ಹಿರೇಮಠ ಪೂಜ್ಯರಿಂದ ಮತ್ತು ಲೋಕಸಭಾ ಸದಸ್ಯರಿಂದ ರಾಜಶೇಖರ್ ಹಿಟ್ನಾಳ್ ಇವರಿಂದ ಚಾಲನೆ ನೀಡಲಾಗಿದೆ. ಲೋಕಸಭಾ ಸದಸ್ಯ ರಾಜಶೇಖರ್ ಹಿಟ್ನಾಳ್ ರಥೋತ್ಸವಕ್ಕೆ ಚಾಲನೆ ಕೊಟ್ಟು ಮಾತನಾಡಿ, ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಸಮಾನತೆಗಾಗಿ ಶ್ರಮಿಸಿದ್ರು. ಆದರೆ ಇವತ್ತಿನ ದಿವಸ ಬಿನ್ನಾಳ ಗ್ರಾಮದಲ್ಲಿ ಅನ್ಯೋನ್ಯತೆಯಿಂದ ಜಾತ್ರೆ ನೆರವೇರಲು ಸರ್ವರು ಕೂಡ ಸಮಾನತೆಯನ್ನ ಅನುಕರಣೆ ಮಾಡಿ ಬಸವಣ್ಣನವರ ಕನಸು ನನಸಾಗುವಂತೆ ಮಾಡಿದ್ದಾರೆ. ಇಷ್ಟೆಲ್ಲ ಜಾತ್ರಾ ಮಹೋತ್ಸವಗಳು ವಿಜೃಂಭಣೆಯಿಂದ ನೆರವೇರಬೇಕಾದ್ರೆ ಗ್ರಾಮದ ಎಲ್ಲಾ ಜನ ಸರ್ವ ಸಮಾನತೆ ಹೊಂದಾಣಿಕೆ ಮನೋಭಾವನೆಯಿಂದ ಮಾತ್ರ ಸಾಧ್ಯವಾಗುತ್ತೆ ಎಂದರು. ಇದೇ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ವಹಿಸಿದ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳು, ಪಂಚಮಸಾಲಿ ಗುರು ಪೀಠಾಧ್ಯಕ್ಷರು ಕೂಡಲ ಸಂಗಮ ಮತ್ತು ಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಇನ್ನೂ ಅನೇಕ ಹರಗುರು ಚರಮೂರ್ತಿಗಳು ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಕುರಿತು ಮಾತನಾಡಿದರು.
ಸಮಾಜವನ್ನು ಕಟ್ಟುವಂತ ಕೆಲಸ ಮಾಡಿದ್ರು. ಮಠವನ್ನು ಕಟ್ಟುವಂತ ಕೆಲಸ ಮಾಡಿದ್ರೆ ಮತ್ತೊಂದು ಅಮೃತ ಸರೋವರ ನಿರ್ಮಾಣ ಮಾಡೋದಾಗಿತ್ತು. ಆದ್ರೆ ಸಮಾಜವನ್ನು ಕಟ್ಟಿ ಯಾವ ಜನ ಹಳ್ಳಿಗೆ ಬಂದು ಸಿಟಿಗೆ ಬಂದು ಸಾಲಿ ಕಲಿ ತೊಂದರೆ ಆಗುತ್ತೋ ಅಂತರಿಗೆ ಅನ್ನ ಕೊಡಬೇಕು, ಅಂತರಿಗೆ ವಿದ್ಯಾರ್ಥಿನೇ ಮಾಡಬೇಕು, ಪ್ರಸಾದನೆ ಮಾಡ್ಬೇಕು ಅಂತ ಹೇಳಿ ಆ ಮೂಲಕ ಈ ನಾಡಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಹಾಸ್ಟೆಲ್ ಎನ್ನುವಂತ ಪರಿಕಲ್ಪನೆ. ಇವತ್ತೇನು ಸರ್ಕಾರ ಪ್ರತಿ ತಾಲೂಕಲ್ಲಿ ಬಿ ಸಿ ಎಂ ಹಾಸ್ಟೆಲ್, ಪ್ರತಿ ತಾಲೂಕಲ್ಲಿ S C S T hostel, ಪ್ರತಿ ತಾಲೂಕಲ್ಲಿ ಶಾಲೆಗಳು ಮಾಡ್ತಾರೆ. ಈ ಹಾಸ್ಟೆಲ್ ಪರಂಪರೆ ಎಲ್ಲಿಂದ ಶುರು ಆಯ್ತಪ್ಪ ಅಂದ್ರೆ, ಸುಮಾರು ನೂರ ಐವತ್ತು ವರ್ಷದ ಹಿಂದೆ ಜಯದೇವರು ಈ ಊರಲ್ಲಿ ಜನಿಸಿ ಚಿತ್ರಮಠಕ್ಕೆ ಆದ್ಮೇಲೆ ಹಾಸ್ಟೆಲ್ ಪರಂಪರೆಯನ್ನ ಪ್ರಸಾದ ಅಂತ ಹೆಸರು ಕಟ್ಟಂದ್ರೆ, ನಾನು ಉಣ್ಣುವಂತ ಅನ್ನ ಅದು ಕೇವಲ ಒಂದು ಹಾಸ್ಟೆಲ್ ಅನ್ನ ಅಲ್ಲ, ಅದು ಭಗವಂತನ ಸಮರ್ಪಿತ ಪ್ರಸಾದ.
ನಡೀತಾ ಇದೆ. ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ ಸಮಾಜ ಸಮಾಜವನ್ನ ನಿರ್ಮಾಣ ಮಾಡ್ಬೇಕನ್ನೋ ಕನಸನ್ನು ಕಂಡಿದ್ರು.
ಇವತ್ತು ಈ ಜಾತ್ರೆಯನ್ನು ನೋಡಿದ್ರ ಬಸವಣ್ಣವರ ಕನಸು ಈಡೇರುತ್ತೆ ಅಂತ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳು. ಯಾಕಂದ್ರೆ ಇವತ್ತು ಎಲ್ಲರೂ ಕೂಡ ಸಮಾನತೆಯಿಂದ ಈ ಜಾತ್ರೆಯನ್ನ ಬಸವಣ್ಣವರ ರಥೋತ್ಸವನ್ನ ಆಚರಣೆ ಮಾಡೋದು ನೋಡಿದ್ರ ಅವತ್ತು ಬಸವಣ್ಣವರ ಕನಸು ಇವತ್ತು ಈಡೇರಿದೆ ಅಂತ ಹೇಳಿಕ್ ಬಯಸ್ತೀನಿ ಬಂಧುಗಳೇ.
ಈ ಸಂದರ್ಭದಲ್ಲಿ ಶ್ರೀ ಬಿನ್ನಾಳ ಬಸವೇಶ್ವರ ಸೇವಾ ಸಮಿತಿಯ ಮತ್ತು ಪ್ರಸಾದ ಸೇವಾ ಸಮಿತಿಯವರ ಕಾರ್ಯ ಅಮೋಘವಾಗಿದ್ದು, ಇಂತಹ ದೊಡ್ಡ ಮಟ್ಟದ ಕಾರ್ಯಕ್ರಮ ನೆರವೇರಲು ಗ್ರಾಮದ ಎಲ್ಲರ ಸಹಕಾರ ಮುಖ್ಯವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಬಿನ್ನಾಳ ಶ್ರೀ ಬಸವೇಶ್ವರ ದೇವಸ್ಥಾನ ಟ್ರಸ್ಟ್ ಕಮಿಟಿ ಹಾಗೂ ಸಮಸ್ತ ಮಂಡಳಿ ಹಾಗೂ ಸಕಲ ಸದ್ಭಕ್ತರು ಇದ್ದರು.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.